ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಗಾಗಿ ಸಾಂವಿಧಾನಿಕವಾಗಿ ಕಾನೂನು ರೂಪಿಸುವಲ್ಲಿ ಆಳುವ ಸರ್ಕಾರಗಳು ವಿಫಲವಾಗಿದೆ ಅಂತ ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕರಿ ರಮೇಶ್ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ನಮ್ಮ ಸರ್ಕಾರಗಳು ಇದುವರೆಗೂ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಗಾಗಿ ಸಾಂವಿಧಾನಿಕವಾಗಿ ಕಾನೂನು ರೂಪಿಸಿ ವಿಧಾನಮಂಡಲದಲ್ಲಿ ಕಾಯ್ದೆಗಾಗಿ ಜಾರಿಗೆ ತರುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ದೂರಿದರು. ರಾಜ್ಯದ ನೆಲ, ಜಲ, ಸರ್ಕಾರದ ತೆರಿಗೆ ವಿನಾಯಿತಿಯಂತಹ ಮೂಲಭೂತ ಸೌಲಭ್ಯಗಳನ್ನು ಪಡಿತಾ ಇರುವ ಖಾಸಗಿ ಹೂಡಿಕೆದಾರರು, ಬಂಡವಾಳಗಾರರು, ಎಲ್ಲ ಉದ್ಯಮಗಳು, ಕೈಗಾರಿಕೆಗಳು ಉದ್ಯೋಗ ದಕ್ಕಬೇಕಾದ್ರೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರಬೇಕು. ಆದರೆ ಇಲ್ಲಿ ನಾಟಕ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು. ಕನ್ನಡಿಗರ ಜೀವನದಿ ಕಾವೇರಿ ನದಿ ನೀರಿನ ಹಂಚಿಕೆಯಲ್ಲಿ ಸಂಕಷ್ಟ ಕಾಲದಲ್ಲಿ ರಾಷ್ಟ್ರೀಯ ವೈಜ್ಞಾನಿಕ ಮಾನದಂಡ ಕಾವೇರಿ ಸಂಕಷ್ಟ ಸೂತ್ರ ರಚಿಸುವಂತೆ ಕಾವೇರಿ ನೀರು ನಿಯಂತ್ರಣ ಮಂಡಳಿ ಮತ್ತು ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಒತ್ತಡ ತರುವಂತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಒತ್ತಾಯಿಸಿದರು.
ಮಂಡ್ಯ ನಗರದ ಮಹಾವೀರವೃತ್ತದಲ್ಲಿ ಕದಂಬ ಸೈನ್ಯ ರಾಜ್ಯ ಸಮಿತಿ ಒಟ್ಟು ಹತ್ತೊಂಬತ್ತು ಜಿಲ್ಲೆಗಳು ಎಲ್ಲ ಪದಾಧಿಕಾರಿಗಳ ಪ್ರಮುಖ ಪದಾಧಿಕಾರಿಗಳು ಒಂದು ಚಳವಳಿ ಹಮ್ಮಿಕೊಂಡಿದ್ವಿ ಆಗಸ್ಟ್ ಮೂವತ್ತರಂದು ಮಹಾವೀರವೃತ್ತ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮದು ಒಂದು ಏಳು ಅಂಶಗಳನ್ನ ಇಟ್ಕೊಂಡಿದ್ದೀವಿ. ನಮ್ಮ ಘನ ಸರ್ಕಾರ ಈಗ ಮೀಸಲಾತಿನ ಸಿ ಮತ್ತು ಡಿಗೆ ಮಾಡ್ತೀವಿ ಅಂತೇಳಿ ವಿಧಾನಸೌಧದಲ್ಲಿ ಅನುಮೋದನೆಯನ್ನು ಪಡೆದರು. ಕಾರ್ಯರೂಪಕ್ಕೆ ತರೋಕ್ಕೆ ಸಾಧ್ಯ ಆಗಲಿಲ್ಲ. ಈ ಮೀಸಲು ನಾಟಕ ಹಿಂದಿನ ಸರ್ಕಾರ, ಬಿ ಜೆ ಪಿ ಸರ್ಕಾರ ಆದ್ಯತೆ ಕೊಡ್ತು, ಅವ್ರದ್ದು ನಿಂತಾಯಿತು. ಕುಮಾರಸ್ವಾಮಿ ಸರ್ಕಾರನೂ ಆದ್ಯತೆ ಕೊ ಎಲ್ಲರೂ ಅಷ್ಟೇ, ಯಾರೂ ಕಾರ್ಯರೂಪಕ್ಕೆ ನಮಗೆ ಆದ್ಯತೆ ಮೀಸಲಾತಿ ಬೇಡವೇ ಬೇಡ. ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಎರಡು ಸಾವಿರದ ಹದಿನೇಳರಲ್ಲಿ ಅದು ಮಾನ್ಯ ಈಗಿನ ಮುಖ್ಯಮಂತ್ರಿಗಳಿಗೆ ಅವತ್ತಿನ ಅಭಿವೃದ್ಧಿ ಪ್ರಾಧಿಕಾರದ ಸಿದ್ದರಾಮಯ್ಯನವರು ಅದನ್ನು ಕೊಟ್ಟರು, ಅವಕಾಶ ಕೊಟ್ಟರು, ತೊಗೊಂಡೋಗಿ ಕೊಟ್ಟಿದ್ದಾರೆ. ಅದಕ್ಕೆ ಗುರು ಚನ್ನಬಸಪ್ಪ ಅನೇಕ ಗಣ್ಯರು ಸೇರಿದ್ದಾರೆ. ಭಾಳ ಭಾಳ ಜವಾಬ್ದಾರಿತ್ವವಾದಂಥ ಸಾಹಿತಿಗಳು, ಹೋರಾಟಗಾರರು ಆ ಸಮಿತಿಯಲ್ಲಿದ್ದಾರೆ. ಒಟ್ಟು ಏಳು ಜನ. ಭಾಳ ಮೌಲ್ಯಯುತವಾದ ಅದು ಕೊಟ್ಟರೆ ಕನ್ನಡಿಗರ ನಿಜವಾಗ್ಲೂ ಉದ್ಯೋಗ ಸಿಗುತ್ತೆ. ಒಂದು ವೇಳೆ ವಲಸಿಗರು ವಲಸಿಗರು ಒಂದು ವೇಳೆ ಈ ಉದ್ಯಮಿಗಳು ದಯಮಾಡಿ ನೀವು ಕನ್ನಡಿಗರಿಗೆ ನೀವು ಉದ್ಯೋಗ ಕೊಡದರೆ ದಯವಿಟ್ಟು ನೀವು ಕರ್ನಾಟಕ ಬಿಟ್ಟು ಹೋಗಿ ಅಂತೇಳಿ ಕದಂಬ ಸೇನೆ ಮತ್ತು ತೀವ್ರವಾಗಿ ಆಗ್ರಹ ಪಡಿಸ್ತದೆ ಬಂಧುಗಳೇ.
ಸುದ್ದಿಗೋಷ್ಠಿಯಲ್ಲಿ ಉಮಡಳ್ಳಿ ನಾಗೇಶ್, ಆರಾಧ್ಯ, ಶಿವಕುಮಾರ್, ಸಲ್ಮಾನ್ ಉಪಸ್ಥಿತರಿದ್ದರು.